ಶ್ರೀಕೃಷ್ಣಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಶ್ರೀ ರಾಘವೇಂದ್ರ ಎಂಬ ನಾಮಲೇಖನದಲ್ಲಿ ನಿಮ್ಮನ್ನು ನೀವು ತೊಡಗಿಸಿಕೊಳ್ಳಿ. ಯಾರಿಗೆ ಇಲ್ಲಿಯ ತನಕ ಬರೆಯೋಕ್ಕೆ ಪ್ರಾರಂಭ ಮಾ ಯಾರು ಪ್ರಾರಂಭ ಮಾಡಿಲ್ಲ ಅವರು ಇವತ್ತೇ ಪ್ರಾರಂಭ ಮಾಡಿ. ಅಥವಾ ಒಂದು ಲಕ್ಷ ಬಾರಿ ನಿಮಗೆ ಬರೆಯೋಕ್ಕೆ ಸಾಧ್ಯ ಆಗದೇ ಇದ್ದರೆ ನೀವೊಂದು ಹತ್ತು ಸಾವಿರ ಬಾರಿ ಆದರೂ ಬರೆಯಿರಿ. ಉಳಿದದ್ದನ್ನು ಬೇರೆಯವರ ಮೂಲಕ ಆದರೂ ಬರೆಸಿ. ಒಟ್ಟು ಒಂದು ಲಕ್ಷ ಬಾರಿ ಬರೆಯುವಂತಹ ಸಂಕಲ್ಪವನ್ನು ಮಾಡಿ. ಇದರಿಂದ ನಿಮಗೆ ಊಹಾತೀತವಾದ ಕಲ್ಪನಾತೀತವಾದ ಇಷ್ಟಾರ್ಥಗಳು ನೆರವೇರುತ್ತೆ ಅನ್ನೋದಕ್ಕೆ ಉದಾಹರಣೆಯೇ ಶ್ರೀ ರಾಘವೇಂದ್ರ ಮಂತ್ರ ಮಂದಿರ. ಶ್ರೀ ರಾಘವೇಂದ್ರ ಮಂತ್ರ ಮಂದಿರ ಅಂತ ಅಂದರೆ ಇದೊಂದು ಜಾಗದಲ್ಲಿ ಕಟ್ಟಡವನ್ನು ನಿರ್ಮಾಣ ಮಾಡಿ ಅಲ್ಲಿ ಶ್ರೀಮದ್ ರಾಘವೇಂದ್ರ ತೀರ್ಥ ಗುರುಸಾರ್ವಭೌಮರ ವೃಂದಾವನವನ್ನು ಪ್ರತಿಷ್ಠಾಪನೆ ಮಾಡಿ ಅಲ್ಲಿ ಭಕ್ತರು ಬರೆದಿರುವಂತಹ ಎಲ್ಲ ರಾಘವೇಂದ್ರ ನಾಮಲೇಖನ ಪುಸ್ತಕಗಳನ್ನು ಪ್ರತಿಷ್ಠಾಪನೆ ಮಾಡುವಂತಹ ಒಂದು ಯೋಜನೆ. ಇದು ನಡೆದಿದ್ದೇ ಈ ನಾಮಲೇಖನದ ಮಹಿಮೆಯಿಂದ. ಆದ್ದರಿಂದ ನಾಮಲೇಖನವನ್ನು ಮಾಡಿದ್ರೆ ಯಾರು ಏನು ಬೇಕಾದರೂ ಕೂಡ ಹೊಂದುತ್ತಾರೆ ಅನ್ನೋದಕ್ಕೆ ಇದೇ ಉದಾಹರಣೆ. ಇದಕ್ಕಿಂತ ಉದಾಹರಣೆ ನಾನು ಮತ್ತೇನು ಹೇಳಲಿಕ್ಕೆ ಸಾಧ್ಯ? ಅನೇಕ ವರ್ಷಗಳಿಂದ PARIMALA GRANTHAದ ಪ್ರಸಾರದಲ್ಲಿ ನಮ್ಮನ್ನು ನಾವು ತೊಡಗಿಸಿಕೊಂಡಾಗ ಇದ್ದಕ್ಕಿದ್ದಂತೆ ಶ್ರೀ ರಾಘವೇಂದ್ರ ನಾಮಲೇಖನ ಯಜ್ಞದ ಒಂದು ಯೋಜನೆಯನ್ನು ಗುರುರಾಯರು ಪ್ರೇರಣೆಯನ್ನು ಮಾಡಿದ್ರು. ಯಾವಾಗ ಇದು ಪ್ರಾರಂಭವಾಯಿತೋ ಅಂದಿನಿಂದಲೇ ಇದು ಅತ್ಯಂತ ಅಭಿವೃದ್ಧಿಶೀಲವಾಗಿ ನಡೀತಾ ಹೋಗ್ತಾ ಇದೆ. ಈಗ ಶ್ರೀ ರಾಘವೇಂದ್ರ ನಾಮಲೇಖನ ಮಂದಿರವನ್ನೇ ನಿರ್ಮಾಣ ಮಾಡುವಷ್ಟು ಗುರುರಾಯರು ಅನುಗ್ರಹವನ್ನು ಮಾಡಿದ್ದಾರೆ ಅಂದರೆ ಇದಕ್ಕಿಂತ ಮಹಿಮೆ ನಾನು ಬೇರೆ ಇನ್ನೇನು ಹೇಳಲಿಕ್ಕೆ ಸಾಧ್ಯ? ಈಗ ಈಗಾಗಲೇ ಇದರಲ್ಲಿ ಕಾರ್ಯಪ್ರವೃತ್ತರಾಗಿದ್ದೇವೆ. ಹಾಗೂ ಮುಂದೆ ಕೆಲವೇ ದಿವಸಗಳಲ್ಲಿ ಇಲ್ಲಿ ಭವನವನ್ನು ನಿರ್ಮಾಣ ಮಾಡಿ ಅನೇಕ ಭಕ್ತರನ್ನು ಇಲ್ಲಿ ಕರೆಸಿ ಅಲ್ಲಿ ರಾಯರ ನಾಮಲೇಖನವನ್ನು ಬರೆಸುವ ಮೂಲಕ ಅಥವಾ ಅದನ್ನು ಮಂತ್ರವನ್ನು ಧ್ಯಾನ ಮಾಡುವ ಮೂಲಕ ಈ ಮಂದಿರ ಅತ್ಯಂತ ಸಾರ್ಥಕ ಆಗುತ್ತೆ. ಅದಕ್ಕೋಸ್ಕರ ಈ ಒಂದು ಯೋಜನೆಯನ್ನು ಹಮ್ಮಿಕೊಳ್ಳಲಾಗಿದೆ. ಇನ್ನು ಮುಂದೆ ಅನೇಕರಿಗೆ ಬರುವಂತಹ ಪ್ರಶ್ನೆಗೆ ಉತ್ತರವು ಕೂಡ ಈಗ ಸುಲಭವಾಗಿ ಸಿಗುತ್ತೆ. ನಾವು ಬರೆದಂತಹ ಶ್ರೀರಾಘವೇಂದ್ರ ಎಂಬ ನಾಮಲೇಖನ ಪುಸ್ತಕಗಳನ್ನು ಸಮರ್ಪಣೆ ಮಾಡಬೇಕು, ಅದನ್ನು ಹೇಗೆ ಮಾಡಬೇಕು ಅಂತ ತುಂಬ ಜನ ಪ್ರಶ್ನೆಯನ್ನು ಕೇಳ್ತಾಯಿದ್ರು. ನಾನು ಹೇಳಿದ್ದೆ, ಶ್ರೀ ರಾಘವೇಂದ್ರ ನಾಮಲೇಖನಕ್ಕೆ ಸಂಬಂಧಪಟ್ಟಂತೆ ಒಂದು ವೃಂದಾವನವನ್ನು ನಾನೇ ಸಿದ್ಧಪಡಿಸಿಕೊಡ್ತೀನಿ, ಅದರೊಳಗಡೆ ಇಟ್ಟು ಪೂಜಿಸಿ ಎಂಬುದಾಗಿ ಹೇಳಿದ್ದೆ. ಆದರೆ ಅನೇಕ ಭಕ್ತರು ಅದನ್ನು ಒಪ್ಪಿಕೊಳ್ಳಿಲ್ಲ. ನಾವು ಬರೆದದ್ದನ್ನು ನಾವು ಗುರುಗಳಿಗೆ ಹೋಗಿ ತೊಗೊಂಡು ಹೋಗಿ ಸಮರ್ಪಣೆ ಮಾಡಿಬಿಡಬೇಕು, ನಮ್ಮ ಮನೆಯಲ್ಲೇ ನಾವು ಇಟ್ಕೊಳ್ಳಲ್ಲ ಅಂತ ಅನೇಕರು ನಮಗೆ ಸಂದೇಶದ ಮೂಲಕ ಹೇಳಿ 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 ಕೊನೆಗೆ ಒಂದು ಯೋಜನೆಯನ್ನು ಮಾಡುವ ಅನಿವಾರ್ಯ ಸ್ಥಿತಿ ಬಂತು. ಆದರೆ ಇದರಿಂದ ಮುಂದೆ ಅತ್ಯಂತ ಮಹತ್ ಕಾರ್ಯಗಳೆಲ್ಲವೂ ಕೂಡ ನಡೆಯುತ್ತೆ ಅಂತ ಒಂದು ಆಶ್ಚರ್ಯವೂ ಕೂಡ ಉಂಟಾಯಿತು. ಕೇವಲ ಗುರುರಾಯರ ಅನುಗ್ರಹದಿಂದ ಹಮ್ಮಿಕೊಂಡ ಕಲ್ಪನಾತೀತವಾದ ನಮ್ಮ ಕೈಗೆ ಎಟುಗದ ಸುಮಾರು ಒಂದೂವರೆ ಕೋಟಿ ರೂಪಾಯಿಗಳ ವೆಚ್ಚದಲ್ಲಿರುವಂತಹ ಈ ಶ್ರೀ ರಾಘವೇಂದ್ರ ಮಂತ್ರ ಮಂದಿರಕ್ಕೆ ನೀವೆಲ್ಲರೂ ಕೂಡ ಆಗಮಿಸಬೇಕು ಹಾಗೂ ಅಲ್ಲಿ ಗುರುರಾಯರ ಅನುಗ್ರಹವನ್ನು ಪಡೆದುಕೊಳ್ಬೇಕು. ಯಾರು ಶ್ರೀ ರಾಘವೇಂದ್ರ ಎಂಬ ನಾಮಲೇಖನವನ್ನು ಬರೀತಾರೆ ಅವರೆಲ್ಲರೂ ಕೂಡ ಇಲ್ಲಿಗೆ ಬರಲೇಬೇಕು ಮತ್ತು ಇಲ್ಲಿಯೇ ಅವರು ಪ್ರಶಸ್ತಿಯನ್ನು ಪಡೆದುಕೊಳ್ಬೇಕು. ಇಲ್ಲಿಯ ತನಕ ಅನಿವಾರ್ಯವಾಗಿ ನಾವು ಮನೆ ಮನೆಗಳಲ್ಲೇ ಪ್ರಶಸ್ತಿಯನ್ನು ಪ್ರದಾನ ಮಾಡ್ತಾ ಇದ್ವು. ಮುಂದಿನ ದಿವಸಗಳಲ್ಲಿ ಅವರು ಈ ಮಂದಿರಕ್ಕೆ ಬಂದು ಇಲ್ಲಿ ಗುರುರಾಯರ ಎದುರಿನಲ್ಲಿ ಸಮಕ್ಷಮದಲ್ಲಿಯೇ ಅವರು ಇದನ್ನು ಸ್ವೀಕಾರ ಮಾಡಬೇಕು. ಒಂದು ವೇಳೆ ನಿಮಗೆ ಮನೆಯಲ್ಲೇ ಬರೆದ ಪುಸ್ತಕಗಳನ್ನು ಇಟ್ಕೊಳ್ಳಿಕ್ಕೆ ಅವಕಾಶ ಇದೆ ಅಂತ ಆದರೆ ಅಲ್ಲಿಂದನೇ ಈ ಸನ್ನಿಧಾನದಿಂದನೇ ವೃಂದಾವನವನ್ನು ಕೊಡ್ತೀವಿ. ಅಲ್ಲಿ ಆ ವೃಂದಾವನದ ಒಳಗಡೆ ಪುಸ್ತಕಗಳನ್ನು ಇಟ್ಟು ಅಲ್ಲೇ ಪೂಜಿಸಿ ನಾವು ಕೊಡ್ತೀವಿ. ಅದನ್ನು ನೀವು ಮನೆಗೆ ತೆಗೆದುಕೊಂಡು ಹೋಗಿ ಅಲ್ಲಿ ನೀವು ಪ್ರತಿಷ್ಠಾಪನೆಯನ್ನು ಮಾಡಿ ಪೂಜೆಯನ್ನು ಸಲ್ಲಿಸಬಹುದು. ಅಥವಾ ಮನೆಯಲ್ಲಿ ಇಟ್ಕೊಳ್ಳಿಕ್ಕೆ ನಿಮಗೆ ಸಾಧ್ಯ ಆಗೋದಿಲ್ಲ ಅನ್ನೋರು ಈ ಸನ್ನಿಧಾನದಲ್ಲಿ ಅದನ್ನು ಪ್ರತಿಷ್ಠಾಪನೆಯನ್ನು ಮಾಡಬಹುದು. ಅಥವಾ ಬರೆದ ಪ್ರತಿಯನ್ನು ನೀವು ಮತ್ತೊಂದು ಪ್ರತಿಯನ್ನಾಗಿ ತೆಗೆದು ಒಂದು ಪ್ರತಿಯನ್ನು ನಮ್ಮ ಮಂದಿರದಲ್ಲಿ ಸ್ಥಾಪನೆ ಮಾಡಬಹುದು. ಮತ್ತೊಂದು ಪ್ರತಿಯನ್ನು ನೀವು ನಾವು ನೀಡುವಂತಹ ವೃಂದಾವನದ ಒಳಗಡೆ ಇಟ್ಟು ನೀವು ನಿಮ್ಮ ಮನೆಯಲ್ಲೂ ಕೂಡ ಪೂಜಿಸಬಹುದು. ಅಥವಾ ಯಾ ಅನೇಕ ಭಕ್ತರು ಎರಡು ಲಕ್ಷ ಬಾರಿ ಶ್ರೀರಾಘವೇಂದ್ರ ಎಂಬ ನಾಮಲೇಖನವನ್ನು ಮಾಡ್ತೀವಿ ಅನ್ನುವಂತಹ ಸಂಕಲ್ಪವನ್ನು ಮಾಡಿದ್ದಾರೆ. ಅವರು ಒಂದು ಲಕ್ಷ ಶ್ರೀರಾಘವೇಂದ್ರ ಎಂಬ ನಾಮಲೇಖನದ ಪುಸ್ತಕಗಳನ್ನು ಈ ಸನ್ನಿಧಾನದಲ್ಲಿ ಸ್ಥಾಪನೆ ಮಾಡಬಹುದು. ಮತ್ತೊಂದು ಲಕ್ಷ ಪುಸ್ತಕವನ್ನು ಅವರು ನಮ್ಮ ತಮ್ಮ ಮನೆಯಲ್ಲಿಯೇ ಇಟ್ಟುಕೊಳ್ಳಬಹುದು. ಹೀಗೆ ಎಲ್ಲ ರೀತಿಯಲ್ಲೂ ಕೂಡ ಅವಕಾಶ ಇದೆ. ಮುಂದಿನ ದಿವಸಗಳಲ್ಲಿ ಒಂದು ಲಕ್ಷ ಜನರ ಮೂಲಕ ಶ್ರೀ ರಾಘವೇಂದ್ರ ಎಂಬ ನಾಮಲೇಖನವನ್ನು ಬರೆಸುವುದೇ ಮುಖ್ಯ ಉದ್ದೇಶವಾಗಿದೆ. ಮತ್ತು ಇದರಿಂದ ಗುರುರಾಯರು ಹೇಗೆ ಅನುಗ್ರಹ ಮಾಡ್ತಾರೆ ಎಂಬುದನ್ನೇ ನಾವು ಧಾರಾವಾಹಿ ಮೂಲಕವಾಗಿ ಈ ಚಾನಲ್ ಮೂಲಕ ಎಲ್ಲ ಭಕ್ತರಿಗೂ ಕೂಡ ತಿಳಿಸ್ತೀವಿ. ಇದೆಲ್ಲದಕ್ಕೂ ಕೂಡ ಒಂದು ಸ್ಥಳ ಬೇಕು, ಅವಕಾಶ ಬೇಕು, ಇದನ್ನು ವ್ಯಾಪಕವಾಗಿ ನಡೆಸಲಿಕ್ಕೆ ಒಂದು ಆಶ್ರಯ ಬೇಕು. ಬಾಡಿಗೆ ಮನೆಗಳಲ್ಲಿ ಇದು ಯಾವುದೂ ಕೂಡ ಸಾಧ್ಯ ಆಗೋದಿಲ್ಲ. ಇಲ್ಲಿಯ ತನಕ ಗಿರಿನಗರದ ಸೀತಾ ಸರ್ಕಲ್ನಲ್ಲಿ ಒಂದು ಏಳು ಸಾವಿರ ರೂಗಳ ಬಾಡಿಗೆ ಮನೆಯಲ್ಲಿ ಈ ಕಾರ್ಯವು ನಡೆದಿತ್ತು. ಮುಂದಿನ ದಿನ ಹೊಸಕೆರೆಹಳ್ಳಿಯಲ್ಲಿ ದತ್ತಾತ್ರೇಯ ದೇವಸ್ಥಾನದ ಹತ್ತಿರ ಒಂದು ಸ್ವಂತ ಇದಕ್ಕೋಸ್ಕರ ರಾಯರ ಹೆಸರಿನಲ್ಲೇ ತೆಗೆದುಕೊಳ್ಳುವಂತಹ ಒಂದು ಜಾಗದಲ್ಲಿ ಈ ಮುಂದಿನ ಎಲ್ಲ ಈ ಜ್ಞಾನ ಕಾರ್ಯ, ಧ್ಯಾನ ಕಾರ್ಯ, ಲೇಖನ ಕಾರ್ಯಗಳು ಪ್ರಾರಂಭವಾಗುತ್ತೆ. ಇದೆಲ್ಲವನ್ನು ಕೂಡ ಗುರುರಾಯರೇ ನಿಂತು ಮಾಡಿಸಬೇಕು. ಈ ಶ್ರೀ ರಾಘವೇಂದ್ರ ಮಂತ್ರ ಮಂದಿರ ಅದು ನಮಗೆ ಕಲ್ಪನಾತೀತವಾದ ವೆಚ್ಚದಲ್ಲಿದೆ. ಅದಕ್ಕೋಸ್ಕರ ನಿಮ್ಮೆಲ್ಲರ ಸಹಕಾರವೂ ಕೂಡ ಬೇಕು. ನೀವೆಲ್ಲರೂ ಕೂಡ ಕೈ ಜೋಡಿಸಬೇಕು. ನೀವೇ ನಿಂತು ಅದಕ್ಕೆ ಮಾರ್ಗದರ್ಶನವನ್ನು ಮಾಡಬೇಕು. ಕಷ್ಟ ನಷ್ಟಗಳನ್ನು ಪರಿಹಾರ ಮಾಡಬೇಕು. ಅರ್ಥಾತ್ ನಮ್ಮ ನಮಗೆ ಬರುವಂತಹ ಎದುರಾಗುವಂತಹ ಅನುಭವ ಇಲ್ಲದ ರೀತಿಯಲ್ಲಿ ನಾವು ಹೆಜ್ಜೆಯನ್ನು ಇಟ್ಟಾಗ ನೀವುಗಳು ನಿಂತು ಅದಕ್ಕೆ ಮಾರ್ಗದರ್ಶನವನ್ನು ಮಾಡಿ ಗುರುರಾಯರ ಸೇವೆಯಲ್ಲಿ ನೀವು ಕೂಡ ಪಾಲ್ಗೊಳ್ಳಬೇಕು ಎಂಬುದಾಗಿ ಹೇಳ್ತಾ ಇನ್ನೂ ಹೆಚ್ಚಿನ ಮಾಹಿತಿಗಳನ್ನು ನಾನು ಹೀಗೆ ಮುಂದಿನ ದಿವಸಗಳಲ್ಲಿ ತಿಳಿಸ್ತೀನಿ. ಎಸ್ ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರಿಯತಾಂ ಪ್ರೀತೇವಾಲಂ ವಿಷ್ಣುರ್ಮೇ ಪರಮಸುಹೃತು. ಶ್ರೀಕೃಷ್ಣಾರ್ಪಣಮಸ್ತು.